ಜೀವಪರವಾದ ಕೆಲಸವನ್ನ ಮಾಡಿದ್ರೆ ಮಾತ್ರ ನಾವು ಭಗವಂತನಲ್ಲಿ ಆಶೀರ್ವಾದವನ್ನ ಕಾಣ್ಲಿಕ್ಕೆ ಸಾಧ್ಯ. ಆ ಧರ್ಮ, ಈ ಧರ್ಮ, ಅವನ ಮೇಲೂ ಇವನು ಕೀಳು, ಬಡವ, ಬಲ್ಲಿದ, ಇವೆಲ್ಲವನ್ನು ಬಿಟ್ಟಾಗ ಮಾತ್ರ ಮನುಷ್ಯರಾಗಿ ಬದುಕಲಿಕ್ಕೆ ಸಾಧ್ಯ. ಸ್ಮಶಾನದೊಳಗಡೆ ಮಣ್ಣು ಮುಚ್ಚಿದಾಗ ಆ ಒಳಗಡೆ ಉಳಿಯುತ್ತಲ್ಲ ಆ ಮೂಳೆ, ಆಗ ಅದನ್ನು ಮುಟ್ಟಿ ಕೇಳಿ ಯಾವ ಧರ್ಮ ಯಾವ ಜಾತಿ ಅಂತ. ಅದು ಹೇಳುತ್ತಂತೆ, ನನಗೆ ಜಾತಿ ಧರ್ಮ ಇಲ್ಲಪ್ಪ, ಭೂತಾಯಿ ಒಡಲೊಳಗೆ ನೆಮ್ಮದಿಯಾಗಿ ಮಲಗಿದ್ದೀನಿ, ನನಗೆ ಯಾವ ಜಾತಿ ಧರ್ಮ ಇಲ್ಲ ಅಂತ. ನೋಡಿ, ಸ್ಮಶಾನದೊಳಗೆ ಹೋಗೋರ್ಗೆ ಜಾತಿಯಿಂದ ಗುರುತಿಸ್ತೀವಿ ಮನುಷ್ಯನನ್ನ, ಧರ್ಮದಿಂದ ಗುರುತಿಸ್ತೀವಿ ಮನುಷ್ಯನನ್ನ, ಮನುಷ್ಯರಾಗಿ ಗುರುತಿಸೋದೇ ಇಲ್ಲ. ಭೂಮಿ ಒಳಗಡೆ ಹೋಗಿ ಮಲಗದ ಮೇಲೆ ಸಮೃದ್ಧಿಯಾದ ಮನುಷ್ಯ ಆದ ಅವನು ಅಲ್ವಣ್ಣ? ಯಾವ ಜಗಳ ಇಲ್ಲ, ಯಾವ ತಂಟೆ ತಾಪತ್ರೆಗಳಿಲ್ಲ, ನೆಮ್ಮದಿಯಾಗಿ ಭೂತಾಯಿ ಒಡಲಲ್ಲಿ ಮಲಗಿರ್ತಾನೆ. ಹಾಗೆ ಈ ಬಿದಿರು ಅಂತಕ್ಕಂಥದ್ದು ಸರ್ವವ್ಯಾಪಿಯಾಗಿ ಮನುಷ್ಯನ ಕುಲವನ್ನ ಆವರಿಸಿಕೊಂಡಿದೆ. ಹುಟ್ಟುವಾಗಿನಿಂದ ಹಿಡಿದು, ಮನುಷ್ಯ ಹುಟ್ಟುವಾಗಿನಿಂದ ಹಿಡಿದು ಸಾಯೋ ಕಡೆಗಳಿಗೆವರೆಗೂ ಬಿದಿರು ಒಂದಲ್ಲ ಒಂದು ರೀತಿ ಪ್ರಯೋಜನಕ್ಕೆ ಬೇಕೇ ಬೇಕು. ಶುಭ ಕಾರ್ಯಕ್ಕೂ ಬೇಕು, ಅಶುಭ ಕಾರ್ಯಕ್ಕೂ ಬೇಕು. ಬಿದಿರು ನೋಡಿ, ಅದೊಂದು ಸಣ್ಣ ಗಿಡ ಅಂತೀವಿ, ತಿಪ್ಪೆ ಒಳಗೆ ಬೆಳೆದಿದೆ ಅಂತೀವಿ, ಆದ್ರೆ ಅದು ಎಂತೆಂತ ಪವಿತ್ರವಾದ ಜಾಗದಲ್ಲಿ ಸಲ್ತದೆ ಬಿದಿರು. ಅದಕ್ಕಾಗಿ ನಮ್ಮ ಕನ್ನಡದ ಕಬೀರ ಸಂತ ಶಿಶುನಾಳರು ಬರೀತಾರೆ, ಬಿದಿರು ನೀನ್ ಯಾರಿಗಲ್ಲದವಳು. ಹುಟ್ಟುತ್ತ ಹುಲ್ಲಾದೆ ಏ ಆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಬಿದಿರಾದೆ, ತಾಯಂದಿರ ಕೈಯೊಳಗೆ ಅವ್ವಂದಿರ ಕೈಯೊಳಗೆ ಕೇರುವ ಮೊರವಾದೆ, ನೀನ್ಯಾರಿಗಲ್ಲದವಳು ಬಿದಿರು, ನೀನ್ಯಾರಿಗಲ್ಲದವಳು, ನೀನ್ಯಾರಿಗಲ್ಲದವಳು ಓ ನೀನ್ಯಾರಿಗಲ್ಲಾದವಳು. ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಬಿದಿರಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ತಾಯಂದಿರ ಕೈಯೊಳಗೆ, ತಾಯಂದಿರ ಕೈಯೊಳಗೆ ಏರುವ ಮರವಾದೆ, ನೀನ್ಯಾರಿಗಲ್ಲಾದವಳು. ಓ ಬಿದಿರು ನೀನ್ಯಾರಿಗಲ್ಲಾದವಳು. ರಂಗನಿಗೆ ಕೊಳಲಾದೆ, ಏ ಆ, ರಂಗನಿಗೆ ಕೊಳ್ಳಲಾದೆ ಕಂದನಿಗೆ ತೊಟ್ಟಿಲಾದೆ, ರಂಗನಿಗೆ ಕೊಳ್ಳಲಾದೆ ಕಂದನಿಗೆ ತೊಟ್ಟಿಲಾದೆ, ತಾಯಂದಿರ ಕೈಯೊಳಗೆ, ತಾಯಂದಿರ ಕೈಯೊಳಗೆ ಏರುವ ಮರವಾದೆ, ನೀನ್ಯಾರಿಗಲ್ಲಾದವಳು. ಬಿದಿರು ನೀನ್ಯಾರಿಗಲ್ಲಾದವಳು. ತಿಪ್ಪೆಯ ತಳಗಿದ್ದೆ ಅದರುದ್ದ ಬೆಳೆದಿದ್ದೆ, ತಿಪ್ಪೆಯ ತಳಗಿದ್ದೆ ಅದರುದ್ದ ಬೆಳೆದಿದ್ದೆ, ಸಿದ್ದರಾಮೇಶ್ವರನಿಗೆ, ಸಿದ್ದರಾಮೇಶ್ವರನಿಗೆ ನಂದಿಯ ಕಂಬವಾದೆ, ನೀನ್ಯಾರಿಗಲ್ಲಾದವಳು. ಓ ಬಿದಿರು ನೀನ್ಯಾರಿಗಲ್ಲಾದವಳು.
ಗಂಡಿಗೆ ಬಾಸಿಂಗವಾದೆ, ಕಂದನಿಗೆ ತೊಟ್ಟಿಲಾದೆ, ಕಂದನಿಗೆ ತೊಟ್ಟಿಲಾದೆ, ಗಂಡಿಗೆ ಬಾಸಿಂಗವಾದೆ. ದೊಡ್ಡ ದೊಡ್ಡ ಮಠದೊಳಗೆ, ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯ ಬುತ್ತಿಯಾದೆ. ನೀನ್ಯಾರಿಗಲ್ಲದವಳು ಹೋಗಿದಿರು, ನೀನ್ಯಾರಿಗಲ್ಲದವಳು. ಕಾಳುಗಳ ಕೂಡಿಡಲು ಆ ಬಿದಿರಮ್ಮ ಬಿದಿರವ್ವ ಅವ್ವ. ಕಾಳುಗಳ ಕೂಡಿಡಲು ಕಟ್ಟಿದ ಕಣಜವಾದೆ, ಕಾಳುಗಳ ಕೂಡಿಡಲು ಕಟ್ಟಿದ ಕಣಜವಾದೆ. ಹತ್ತುವವಗೆ ಏಣಿಯಾದೆ, ಹತ್ತುವವಗೆ ಏಣಿಯಾದೆ, ಸತ್ತೋರ್ಗೆ ಚಟ್ಟವಾದೆ. ನೀನ್ಯಾರಿಗಲ್ಲದವಳು ಹೋಗಿದಿರು, ನೀನ್ಯಾರಿಗಲ್ಲದವಳು. ದೇಶದೊಳು ಶಿಶುನಾಳ ರೇ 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 ರಾ. ರೇ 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 ರಾ.
ದೇಶದೊಳು ಶಿಶುನಾಳ ದೀಶಾನ ಮಠದೊಳಗೆ, ದೇಶದೊಳು ಶಿಶುನಾಳ ದೀಶಾನ ಮಠದೊಳಗೆ, ಸಾಧುಗಳ ಕೈಯೊಳಗೆ, ಸಾಧುಗಳ. ಸರ್ವವ್ಯಾಪಿಯಾಗಿ ಮನುಷ್ಯನನ್ನು ಆವರಿಸಿಕೊಂಡಿರ್ತಕ್ಕಂಥ ಆ ತಾಯಿ ಬಿದಿರಮ್ಮ ಮುತ್ತೈದೆ ಹೆಂಗಸರ ಕೈಯಲ್ಲಿ ಏರುವ ಮರವಾಗಿ, ಉಜ್ಜನಿಗೆ ಬುಟ್ಟಿಯಾಗಿ, ದೊಡ್ಡ ದೊಡ್ಡ ಮಠಗಳಲ್ಲಿ ಕಜ್ಜಾಯ ಬುಟ್ಟಿಯಾಗಿ, ಸಿದ್ದರಾಮೇಶ್ವರ ನಂದಿ ಕಂಬವಾಗಿ, ನೋಡಿ, ಎಲ್ಲ ರೀತಿಯಲ್ಲೂ ಸತ್ತವ್ರಿಗೆ ಏಣಿಯಾಗುತ್ತೆ, ಸತ್ತವ್ರಿಗೆ ಮೆಟ್ಲಾಗುತ್ತೆ. ಇಂಥ ಬಿದಿರನ್ನ ನಾವು ಸರ್ವವ್ಯಾಪಿಯಾಗಿ ಮನುಷ್ಯ ಆವರಿಸಿಕೊಂಡಿದ್ದಾನೆ. ಆ ನಮ್ಮ ಪೂಜ್ಯ ಶಿಶುನಾಳ ಶರೀಫರ ಒಂದು ಮಾತು, ಅವರ ಒಂದು ಒಳ್ಳೆಯ. ಹಾಗಾಗಿ.